ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ಶುನಶ್ಶೇಫನನ್ನು ರಕ್ಷಿಸಿದುದು ಎಂಬ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶುನಶ್ಶೇಪನೆಂಬುವವನು ವಿಶ್ವಾಮಿತ್ರನ ಅಕ್ಕನ ಮಗನಾಗಿರುತ್ತಾನೆ. ವಿಶ್ವಾಮಿತ್ರನ ಅಕ್ಕನಾದ ಸತ್ಯವತಿ ಮತ್ತು ರುಚೀಕನೆಂಬ ಬ್ರಾಹ್ಮಣರಿಗೆ ಮೂವರು ಪುತ್ರರಿದ್ದು, ಅಂಬರೀಷನೆಂಬ ರಾಜನು ತನ್ನ ಯಾಗದ ಕುದುರೆಯನ್ನು ಕಳಂದ ಯಾಗ ಪಶುವನ್ನು ಕಳೆದುಕೊಂಡಾಗ ಆ ಪಶುವಿಗೆ ಬದಲಾಗಿ ನರಬಲಿಯನ್ನು ಕೊಡಬೇಕೆಂಬ ಆಶಯದಿಂದ ಅವರನ್ನು ಅವರ ಸಮೀಪಕ್ಕೆ ಬಂದು ಬೇಡಿಕೊಂಡಾಗ ತಂದೆಯಾದ ರುಚೀಕನು ಹಿರಿಯ ಮಗನನ್ನು ಬಿಟ್ಟಿರಲಾರನೆಂದು ಹೇಳುತ್ತಾನೆ. ತಾಯಿಯಾದ ಸತ್ಯವತಿಯು ಕಿರಿಯ ಮಗನನ್ನು ಬಿಟ್ಟಿರಲಾರನೆಂದು ಹೇಳುತ್ತಾಳೆ. ಆ ಸಂದರ್ಭದಲ್ಲಿ ತಂದೆ ತಾಯಿಯರಿಬ್ಬರು ಹಿರಿಯ ಮತ್ತು ಕಿರಿಯ ಸೋದರರನ್ನು ರಕ್ಷಿಸುತ್ತಿರುವುದನ್ನು ಕಂಡು ಮಧ್ಯದ ಪುತ್ರನಾದಂತಹ ಶುನಶ್ಶೇಪನು ತಾನಾಗಿಯೇ ಅಂಬರೀಷನಿಗೆ ತನ್ನ ದೇಹವನ್ನು ಒಪ್ಪಿಸುತ್ತಾನೆ. ಅಂಬರೀಷನು ಆತನನ್ನು ಕರೆದುಕೊಂಡು ನರಬಲಿ ಕೊಡುವುದಕ್ಕಾಗಿ ಯಜ್ಞ ಪಶುವಾಗಿ ಕರೆದುಕೊಂಡು ಹೋಗುತ್ತಿರುತ್ತಾನೆ. ಈ ಸಂದರ್ಭವನ್ನು ಬಳಸಿಕೊಂಡು ಶತಾನಂದರು ಕಥೆಯನ್ನು ಹೇಳುತ್ತಾ, ಹೇಗೆ ವಿಶ್ವಾಮಿತ್ರರು ಅತ್ಯಂತ ಕೋಪಿಷ್ಠರಾಗಿದ್ದು ವಸಿಷ್ಠ ಮುನಿಗಳ ಆಶ್ರಮವನ್ನೇ ಧ್ವಂಸ ಮಾಡಿ ತದನಂತರದಲ್ಲಿ ವಸಿಷ್ಠರ ಮೇಲೆ ದ್ವೇಷವನ್ನು ಸಾಧಿಸುತ್ತಾ, ಅವರು ಯಾವ ಕಾರಣದಿಂದ ಅಂದ್ರೆ ದ್ವೇಷವನ್ನು ಸಾಧಿಸುತ್ತಾ ಅದೇ ದ್ವೇಷದ ಕಾರಣದಿಂದಾಗಿಯೇ ತ್ರಿಶಂಕುವನ್ನೇ ತಮ್ಮ ತಪಶಕ್ತಿಯನ್ನು ವ್ಯಯಗೊಳಿಸಿ ಆತನನ್ನು ಸಶರೀರನಾಗಿ ಸ್ವರ್ಗಕ್ಕೆ ಕಳಿಸುವವರೆಗೆ ಪ್ರಯತ್ನಿಸುತ್ತಾರೆ. ಆಗ ಅವರಿಗೆ ಅರ್ಥವಾಗುತ್ತದೆ, ತಪಶಕ್ತಿಯನ್ನು ಇಂತಹ ವೈರ ದ್ವೇಷಗಳಿಂದ ಅವುಗಳ ಕಾರಣಕ್ಕಾಗಿ ವ್ಯಯಿಸುವುದರಲ್ಲಿ ಅರ್ಥವಿಲ್ಲ. ಅದೇನಿದ್ದರೂ ಲೋಕಹಿತಕ್ಕಾಗಿ ಬಳಕೆಯಾಗಬೇಕು. ಲೋಕಹಿತಕ್ಕಾಗಿ ತಪಶಕ್ತಿಯು ಬಳಕೆಯಾದಾಗ ಆ ತಪಶಕ್ತಿ ದ್ವಿಗುಣಗೊಳ್ಳುತ್ತದೆ. ಆದರೆ ಸ್ವಾರ್ಥಕ್ಕಾಗಿ ತಪಶಕ್ತಿ ಬ ಬಳಕೆಯಾದಾಗ ಅದು ಅರ್ಧವಾಗಿ ಕೊನೆಗೆ ಇಲ್ಲವಾಗಿ ಬಿಡುತ್ತದೆ. ಆ ಕಾರಣದಿಂದಾಗಿಯೇ ಒಂದು ಕಾಲದಲ್ಲಿ ಅತ್ಯಂತ ಕೋಪಿಷ್ಠರಾಗಿದ್ದ ಕೌಶಿಕರು ಕಾಲಾಂತರದಲ್ಲಿ ಅತ್ಯಂತ ದಯಾರ್ದ್ರ ಸ್ವಭಾವವುಳ್ಳವರಾಗಿ, ಲೋಕಹಿತಕಾರಿಗಳಾಗಿ, ವಿಶ್ವದಲ್ಲೇ ಎಲ್ಲರಿಗೂ ಮಿತ್ರರಾಗಿ ವಿಶ್ವಾಮಿತ್ರರೆಂಬ ಹೆಸರನ್ನು ಪಡೆಯುತ್ತಾರೆ. ಈ ಒಂದು ಅವರಲ್ಲಿ ನಡೆದ ಬದಲಾವಣೆಯನ್ನು ಈ ಕಥೆಯ ಮೂಲಕ ಶತಾನಂದರು ರೂಪಿಸುತ್ತಿರುವರು. ಹೀಗೆ ಮಹಾ ಯಶಸ್ವಿಯಾದ ಅಂಬರೀಷನು ಶುನಶ್ಶೇಫನನ್ನು ರಥದ ಮೇಲೆ ಏರಿಸಿಕೊಂಡು ಹೋಗುತ್ತಿರುವಾಗ ಮಧ್ಯಾಹ್ನವಾಗಲು ಆ ವಿಶ್ವಾಮಿತ್ರನು ತಪಸ್ಸು ಮಾಡುತ್ತಿದ್ದ ಪುಷ್ಕರ ಕ್ಷೇತ್ರದಲ್ಲಿಯೇ ಆ ಅಂಬರೀಷನು ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಬಂದಿಳಿದನು. ಆಗ ಆ ಶುನಶ್ಶೇಫನು ರಾಜನು ವಿಶ್ರಾಂತಿಯನ್ನು ತೆಗೆದುಕೊಂಡಿದ್ದ ಸಮಯವನ್ನು ನೋಡಿ ಸಮೀ ಕ್ಷಮಿಸಿ ಸಮೀಪದಲ್ಲಿದ್ದ ತಪೋವನಕ್ಕೆ ಬಂದು ಅಲ್ಲಿ ಋಷಿಗಳೊಡಗೂಡಿ ತಪಸ್ಸು ಮಾಡುತ್ತಿದ್ದ ತನ್ನ ಸೋದರ ಮಾವನಾದ ವಿಶ್ವಾಮಿತ್ರನನ್ನು ಕಂಡನು. ಈತನು ಮಹಾಗುಣಾಢ್ಯನಾಗಿ ತಂದೆಗೆ ಬಹಳ ವಿಧೇಯನಾಗಿದ್ದರೂ ಪ್ರಾಣ ಭಯವು ಇವನ ಮುಖವನ್ನು ಕಳೆಗುಂದಿಸಿತು. ಯಾವ ಪ್ರಾಣಿಗೆ ಆಗಲಿ, ಯಾವ ಜೀವಿಗೆ ಆಗಲಿ ತನ್ನ ಶರೀರವನ್ನು, ತನ್ನ ಪ್ರಾಣವನ್ನು ಅಷ್ಟು ಸುಲಭವಾಗಿ ಕಳೆದುಕೊಳ್ಳಲು ಸಾಧ್ಯವೇ? ತಂದೆ ತಾಯಿಯರ ಮಾತಿನಂತೆಯೇ ಶುನಶ್ಶೇಪನು ಅಂಬರೀಷನ ಜೊತೆಯಲ್ಲಿ ಬಂದಿದ್ದರು. ಅತ್ಯಂತ ಪ್ರಾಜ್ಞರಾದ ಸೋದರ ಮಾವನಾದ ವಿಶ್ವಾಮಿತ್ರರನ್ನು ಕಂಡಾಗ ಒಂದು ಬಾರಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುವ ಆಶಯ ಆತನಲ್ಲಿ ಚಿಗುರೊಡೆಯಿತು. ಮಾರ್ಗಾಯಾಸದಿಂದಲೂ ಬಹಳ ಬಳಲಿದವನಾಗಿ ಬಂದು ಆ ವಿಶ್ವಾಮಿತ್ರನ ಕಾಲ ಮೇಲೆ ಬಿದ್ದು ಆತನನ್ನು ಕುರಿತು, ಎಲೈ ಮಾವನೇ, ನನಗೆ ತಂದೆ ತಾಯಿಗಳಿದ್ದರೇನು, ಅಣ್ಣ ತಮ್ಮಂದಿರಿದ್ದರೇನು? ಅವರೆಲ್ಲರೂ ನನ್ನನ್ನು ತೊರೆದು ಬಿಟ್ಟರು. ಅನಾಥನಾಗಿ ಬಂದಿರುವೆನು. ನನ್ನನ್ನು ಕಾಪಾಡತಕ್ಕ ಬಂಧುಗಳು ಯಾರೊಬ್ಬರೂ ಇಲ್ಲ. ಶರಣಾಗತ ವತ್ಸಲನಾದ ನೀನೇ ನನಗೆ ಗತಿಯು. ಈ ರಾಜನು ನನ್ನನ್ನು ಯಜ್ಞ ಪಶುವನ್ನಾಗಿ ಹಿಡಿದುಕೊಂಡು ಹೋಗುತ್ತಿರುವನು. ಇದನ್ನು ತಪ್ಪಿಸಿ ನನಗೆ ಪ್ರಾಣದಾನವನ್ನು ಮಾಡಬೇಕು. ಆದರೆ ನಾನು ಸ್ವಕಾರ್ಯ ದುರಂಧರನೆಂದು ಎಣಿಸಬೇಡ, ಅಂದರೆ ಸ್ವಾರ್ಥಕ್ಕಾಗಿ ಮಾಡುತ್ತಿರುವೆನೆಂದು ಎಣಿಸಬೇಡ. ಈ ವಿಪತ್ತಿನಿಂದ ನನ್ನನ್ನು ತಪ್ಪಿಸುವುದು ಮಾತ್ರವೇ ಅಲ್ಲದೆ ಈ ರಾಜನ ಯಜ್ಞವು ಪೂರ್ತಿಯಾಗುವಂತೆ ಮಾಡಿ ನಮ್ಮಿಬ್ಬರನ್ನು ಕೃತಕೃತ್ಯರನ್ನಾಗಿ ಮಾಡಬೇಕು. ಹೀಗೆ ನೀನು ಅನುಗ್ರಹಿಸುವುದಾದರೆ ನಾನು ದೀರ್ಘಕಾಲದವರೆಗೆ ತಪಸ್ಸು ಮಾಡುತ್ತಿದ್ದು ಕೊನೆಗೆ ಪುಣ್ಯಲೋಕವನ್ನು ಹೊಂದಬಹುದು. ಎಲೈ ಮಹಾತ್ಮನೇ, ದಿಕ್ಕಿಲ್ಲದ ನನ್ನನ್ನು ಕಾಪಾಡುವ ಭಾರವು ನಿನ್ನದಾಗಿದೆ. ನೀನು ಪುತ್ರವಾತ್ಸಲ್ಯವನ್ನಿಟ್ಟು ನನ್ನನ್ನು ಈ ವಿಪತ್ತಿನಿಂದ ತಪ್ಪಿಸಬೇಕು ಎಂದು ಪ್ರಾರ್ಥಿಸಿದನು. ಇದನ್ನು ಕೇಳಿ ಮಹಾತಪಸ್ವಿಯಾದ ವಿಶ್ವಾಮಿತ್ರನು ಹೆದರಬೇಡ ಎಂದು ಬಹುವಿಧದಲ್ಲಿ ಆತನನ್ನು ಸಮಾಧಾನಪಡಿಸಿ ಪಕ್ಕದಲ್ಲಿದ್ದ ತನ್ನ ಮಕ್ಕಳನ್ನು ಕುರಿತು, ಎಲೈ ಮಕ್ಕಳಿರ, ಶ್ರೇಯಃಕಾಂಕ್ಷಿಗಳಾದ ತಂದೆ ತಾಯಿಗಳು ಯಾವ ಉದ್ದೇಶದಿಂದ ಮಕ್ಕಳನ್ನು ಪಡೆಯಲು ಅಪೇಕ್ಷಿಸುವರು ಆ ಪ್ರಯೋಜನ ಸಿದ್ಧಿಗೆ ಈಗ ತಕ್ಕ ಸಮಯವು ಒದಗಿದೆ. ಪುತ್ರರಿಗೆ ಪಿತೃವಾಕ್ಯ ಪರಿಪಾಲನವೆಂಬುದೊಂದೇ ಮುಖ್ಯ ಧರ್ಮವಲ್ಲವೇ? ಆದುದರಿಂದ ನಾನು ಹೇಳುವ ಮಾತನ್ನು ನೀವು ನಡೆಸಿಕೊಡಬೇಕು. ಇದು ನಿಮಗೂ ನನಗೂ ಪಾರಲೌಕಿಕವಾದ ಶ್ರೇಯಸ್ಸಿಗೆ ಕಾರಣವಾಗಿರುವುದು. ಇದು ಈ ಮುನಿಪುತ್ರನು ನನ್ನಲ್ಲಿ ಬಂದು ಮೊರೆಹೊಕ್ಕು ಪ್ರಾಣದಾನವನ್ನು ಬೇಡುತ್ತಿರುವನು. ಈ ಕೆಲಸವು ನಿಮ್ಮಿಂದಲೇ ಆಗಬೇಕಾಗಿರುವುದು. ನೀವೆಲ್ಲರೂ ಧರ್ಮ ಬುದ್ಧಿಯುಳ್ಳವರು, ಪುಣ್ಯಶೀಲರು. ನಿಮ್ಮ ಕೀರ್ತಿಯು ಶಾಶ್ವತವಾಗಿರಬೇಕಾದರೆ ನಿಮ್ಮಲ್ಲಿ ಒಬ್ಬರು ಯಜ್ಞ ಪಶುವಾಗಿದ್ದು ಅಗ್ನಿಗೆ ತೃಪ್ತಿಯನ್ನುಂಟು ಮಾಡಿ ಈತನ ಕೋರಿಕೆಯನ್ನು ಸಲ್ಲಿಸಬೇಕು. ಇದರಿಂದ ಈ ಶುನಶೇಫನನ್ನು ರಕ್ಷಿಸಿದಂತಾಗುವುದು. ಮಾತ್ರವೇ ಅಲ್ಲದೆ ಆ ರಾಜನ ಯಜ್ಞವು ಪೂರ್ತಿಯನ್ನು ಹೊಂದುವುದು, ದೇವತೆಗಳು ತೃಪ್ತಿ ಪಡುವರು, ನನ್ನ ಮಾತನ್ನು ನೀವು ನಡೆಸಿದಂತಾಗುವುದು ಎಂದು ವಿಶ್ವಾಮಿತ್ರನು ತನ್ನ ಸ್ವಂತ ಮಕ್ಕಳಿಗೆ ಹೇಳುತ್ತಾನೆ. ಪಿತೃವಾಕ್ಯ ಪರಿಪಾಲನೆ ಎಂಬುದು ಎಷ್ಟು ಮಹತ್ವದ್ದು. ಪಿತೃವಾಕ್ಯ ಪರಿಪಾಲನೆಗಾಗಿಯೇ ಶುನಶೇಪನು ತನ್ನ ದೇಹವನ್ನೇ ಅಂಬರೀಷನಿಗೆ ಅರ್ಪಿಸಿಬಿಟ್ಟನು. ಯಜ್ಞ ಪಶುವಾಗಿ ನರಬಲಿಗೆ ಒಳಗಾಗಲು ಸಿದ್ಧನಾದನು. ಅದೇ ರೀತಿಯಾಗಿ ಇಲ್ಲಿ ವಿಶ್ವಾಮಿತ್ರನು ಕೂಡ ತನ್ನ ಸ್ವಂತ ಮಕ್ಕಳನ್ನೇ ತನ್ನ ಮಾತನ್ನು ಪಾಲಿಸುವುದಕ್ಕಾಗಿ ನರಬಲಿಯಾಗಿ ಹೋಗಲು ತಿಳಿಸುತ್ತಿರುವನು. ಈ ಕಥೆಯನ್ನು ಶತಾನಂದರು ರಾಮಲಕ್ಷ್ಮಣರಿಗೆ ಹೇಳುತ್ತಿರುವಾಗ ಮುಂದೆ ಶ್ರೀರಾಮನಿಗೂ ಇದೇ ರೀತಿ ನರಬಲಿಯಾಗುವ ಸಂದರ್ಭವಲ್ಲದಿದ್ದರೂ ಕೂಡ ಪಿತೃವಾಕ್ಯ ಪರಿಪಾಲನೆಗಾಗಿ ಕೈಗೆ ಬಂದ ರಾಜ್ಯವನ್ನು ತೊರೆದು ಆತ ಕಾಡಿಗೆ ಹೋಗಬೇಕಾದ ಪ್ರಸಂಗ ಬರುತ್ತದೆ. ಇಂತಹ ಕಥೆಯನ್ನು ಬಾಲ್ಯದಲ್ಲಿಯೇ ಕೇಳಿರುವಂತಹ ಶ್ರೀರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆಯ ಶ್ರೇಷ್ಠತ್ವವನ್ನು ಮನದ ಮೂಲೆಯಲ್ಲಿ ಭದ್ರವಾಗಿ ಇಟ್ಟುಕೊಂಡಿರುವುದಿಲ್ಲವೇ? ಇದನ್ನು ಕೇಳಿ, ಅಂದರೆ ವಿಶ್ವಾಮಿತ್ರನು ತನ್ನ ಸ್ವಂತ ಪುತ್ರರಿಗೆ ನರಬಲಿಯಾಗುವಂತೆ ಹೇಳಿದುದನ್ನು ಕೇಳಿ ಮಧುಷ್ಯಂದನೆ ಮೊದಲಾದ ಆತನ ಮಕ್ಕಳೆಲ್ಲರೂ ತಂದೆಯನ್ನು ಕುರಿತು ಗರ್ವದಿಂದ ಪರಿಹಾಸ್ಯ ಮಾಡುತ್ತಾ, ಎಲೈ ತಂದೆಯೇ, ಇದೇನು? ಹೊಟ್ಟೆಯಲ್ಲಿ ಹುಟ್ಟಿದ ನಮ್ಮನ್ನು ಬಿಟ್ಟು ಕಂಡವರ ಮಕ್ಕಳನ್ನು ಕಾಪಾಡುವುದು ಇದು ಯಾವ ಧರ್ಮವು? ಉತ್ತಮವಾದ ಮೃಷ್ಟಾನ್ನವಿರುವಾಗಲೂ ಅದನ್ನು ಬಿಟ್ಟು ನಾಯಿಯ ಮಾಂಸವನ್ನು ತಿನ್ನುವಂತೆ ಇದೊಂದು ದೊಡ್ಡ ಕಾರ್ಯವಲ್ಲವೇ ಎಂದರು. ಮಕ್ಕಳಾಡಿದ ಈ ಮಾತನ್ನು ಕೇಳಿ ವಿಶ್ವಾಮಿತ್ರನು ಕೋಪದಿಂದ ಕೆಂಪಾದ ಕಣ್ಣುಳ್ಳವನಾಗಿ ಅವರನ್ನು ಕುರಿತು, ನೀಚರೇ, ಧರ್ಮಸೂಕ್ಷ್ಮವನ್ನು ಅರಿಯದೆಯೋ ತಂದೆಯಾದ ನನ್ನಲ್ಲಿ ಸ್ವಲ್ಪವೂ ಗೌರವವನ್ನಿಡದೆಯೋ ನಿರ್ಭಯರಾಗಿ ನೀವು ಈ ಕ್ರೂರ ವಾಕ್ಯಗಳನ್ನು ಆಡಿರುವಿರಲ್ಲವೇ? ಇರಲಿ, ನೀವೆಲ್ಲರೂ ಆ ವಸಿಷ್ಠ ಪುತ್ರರಂತೆಯೇ ಜಾತಿಯಲ್ಲಿ ಚಂಡಾಲರಾಗಿ ಶ್ವಾನಮಾಂಸವನ್ನೇ ಭಕ್ಷಿಸುತ್ತಿದ್ದು ಸಾವಿರ ವರ್ಷಗಳವರೆಗೆ ಈ ಭೂಮಿಯಲ್ಲಿಯೇ ವಾಸ ಮಾಡುತ್ತೀರಿ ಎಂದು ಅವರೆಲ್ಲರಿಗೂ ಶಾಪವನ್ನು ಕೊಟ್ಟು ಶುನಶೇಫನನ್ನು ಕುರಿತು ಒಂದಾನೊಂದು ಮಾತನ್ನು ಹೇಳುವನು. ಎಲೈ ವತ್ಸನೆ, ಹೆದರಬೇಡ, ಇದು ಈ ವಿಭೂತಿಯನ್ನು ಮಂತ್ರಿಸಿಕೊಡುವೆನು. ಇದೇ ನಿನಗೆ ದೊಡ್ಡ ರಕ್ಷೆಯಾಗಿರುವುದು. ನೀನು ದರ್ಬೆಯ ಹಗ್ಗದಿಂದ ಬಿಗಿಯಲ್ಪಟ್ಟು ಕೆಂಪಾದ ಬಟ್ಟೆಯನ್ನು ಧರಿಸಿ ವಿಷ್ಣುದೇವತಾತ್ಮಕವಾದ ಆ ಯೂಪಸ್ತಂಭದ ಬಳಿಗೆ ಹೋದ ಮೇಲೆ ಅಗ್ನಿಗೆ ಅಭಿಮುಖನಾಗಿ ನಿಂತು ಈಗ ನಾನು ನಿನಗೆ ಹೇಳಿಕೊಡುವ ಈ ಎರಡು ಶ್ಲೋಕಗಳನ್ನು ಹೇಳು. ಇದರಲ್ಲಿ ಇಂದ್ರನ ವಿಷಯವಾದುದು ಒಂದು ಮತ್ತು ಉಪೇಂದ್ರ ಅಂದರೆ ವಿಷ್ಣುವಿನ ವಿಷಯವಾದುದು ಮತ್ತೊಂದು. ಆ ಯಜ್ಞಕಾಲದಲ್ಲಿ ನೀನು ಸರ್ವೋತ್ತಮವಾದ ಈ ಎರಡು ಶ್ಲೋಕಗಳನ್ನು ಹೇಳಿದ ಮಾತ್ರದಿಂದಲೇ ಜೀವಿತ ಸಿದ್ಧಿಯನ್ನು ಹೊಂದುವೆ ಎಂದು ಹೇಳಿ ಆ ಎರಡು ಶ್ಲೋಕಗಳನ್ನು ಉಪದೇಶಿಸಿದನು.
ತಂದೆಯಾದ ವಿಶ್ವಾಮಿತ್ರನ ಯೋಗ್ಯತೆ ಏನೆಂಬುದು ಆತನ ಮಕ್ಕಳಿಗೇ ತಿಳಿದಿರಲಿಲ್ಲವೇ? ಸ್ವತಃ ವಿಶ್ವಾಮಿತ್ರನು ಇದನ್ನೇ ಮಕ್ಕಳಿಗೂ ಮಾಡಬಹುದಿತ್ತಲ್ಲ. ತಂದೆಯಾದವನು ನಮ್ಮನ್ನು ಎಂತಹ ಪರಿಸ್ಥಿತಿಯಲ್ಲೂ ರಕ್ಷಿಸುತ್ತಾನೆ ಎಂಬ ಧೈರ್ಯ ಅವರ ಮನಸ್ಸಿನಲ್ಲಿ ಇದ್ದದ್ದೇ ಆಗಿದ್ದರೆ ಸ್ವತಃ ತಾವೇ ನರಬಲಿಯಾಗಲು ಸಿದ್ಧವಾಗುತ್ತಿದ್ದರು. ಆ ವಿಶ್ವಾಸ ಸ್ವಂತ ತಂದೆಯಲ್ಲೇ ಅವರಿಗೆ ಇಲ್ಲದ ಕಾರಣ ವಿಶ್ವಾಮಿತ್ರನಿಂದಲೇ ಅವರು ಶಪಿಸಲ್ಪಡಬೇಕಾಗುತ್ತದೆ. ಮುಂದೆ ಶ್ರೀರಾಮಚಂದ್ರನು ಕೂಡ ಪಿತೃವಾಕ್ಯ ಪರಿಪಾಲನೆಗಾಗಿ ಕಾಡಿಗೆ ಹೊರಟಾಗ ತಂದೆ ತಾಯಿಗಳ ಆಶೀರ್ವಾದವೇ ನನ್ನನ್ನು ಕಾಡಿನಲ್ಲಿ ರಕ್ಷಿಸುತ್ತದೆ ಎಂಬ ದೃಢ ನಂಬಿಕೆಯಿಂದಲೇ ಭಗವಂತನು ಹೊರಡುತ್ತಾನೆ. ಸ್ವತಃ ಶ್ರೀರಾಮನು ಅವತಾರ ಪುರುಷನೇ ಆಗಿದ್ದರೂ ಕೂಡ ಆ ಸಂದರ್ಭದಲ್ಲಿ ಸಾಮಾನ್ಯ ಮಾನವರಂತೆ ಅವತರಿಸುತ್ತಾ ತಂದೆ ತಾಯಿಯರ ಮಾತನ್ನು ಪರಿಪಾಲಿಸುವುದು ಎಷ್ಟು ಮುಖ್ಯ. ತಂದೆ ತಾಯಿ ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸಗಳೇ ಶ್ರೀರಕ್ಷೆಯಾಗಿ ನಮ್ಮನ್ನು ಕಾಪಾಡುತ್ತಿರುತ್ತವೆ ಎಂಬುದನ್ನು ಈ ಕಥೆಯಿಂದ ಆರಂಭಿಸಿ ಶ್ರೀರಾಮಚಂದ್ರನ ಕಥೆಯವರೆಗೂ ಕೂಡ ರಾಮಾಯಣವು ಭದ್ರವಾಗಿ ಉಲ್ಲೇಖಿಸುತ್ತದೆ. ಆ ಋಷಿಪುತ್ರನು ಅಂದರೆ ಆ ಶುನಶ್ಶೇಪನು ಆ ಎರಡು ಶ್ಲೋಕಗಳನ್ನು ಪರಿಗ್ರಹಿಸಿ ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಬಹುವೇಗದಿಂದ ಅಂಬರೀಷನ ಸಮೀಪಕ್ಕೆ ಬಂದು ಆತನನ್ನು ಕುರಿತು, ಎಲೈ ಮಹಾಬಲಶಾಲಿಯಾದ ರಾಜಶ್ರೇಷ್ಠನೇ, ಸಾವಕಾಶವೇಕೆ? ಯಜ್ಞಸಭೆಗೆ ಹೋಗುವೆವು ನಡೆ. ದೀಕ್ಷೆಯನ್ನು ವಹಿಸಿ ಬೇಗ ಯಾಗವನ್ನು ಪೂರ್ತಿ ಮಾಡು, ಹೊತ್ತು ಮೀರುವುದು ಎಂದನು. ಹೀಗೆ ಆತುರ ಪಡುತ್ತಿರುವ ಆ ಋಷಿಪುತ್ರನ ಧೈರ್ಯಕ್ಕೆ ಆ ರಾಜನೇ ಬಹಳ ಸಂತೋಷಪಟ್ಟು ಒಡನೆಯೇ ಯಜ್ಞಮಾಟವನ್ನು ಅಂದರೆ ಯಜ್ಞಶಾಲೆಯನ್ನು ಪ್ರವೇಶಿಸಿದನು. ಆಮೇಲೆ ಯಜ್ಞಪೂರ್ತಿಗಾಗಿ ಸಭ್ಯರ ಅನುಜ್ಞೆಯನ್ನು ಪಡೆದು ಶುನಶ್ಶೇಫನಿಗೆ ಬಲಿ ಚಿಹ್ನಗಳಾದ ದರ್ಭೆಯ ಪವಿತ್ರಗಳನ್ನು, ರಕ್ತವರ್ಣವಾದ ಗಂಧಮಾಲ್ಯ ವಸ್ತ್ರಾದಿಗಳನ್ನು ತೊಡಿಸಿ ಯೂಪಸ್ತಂಭಕ್ಕೆ ಕಟ್ಟಿದನು. ಹೀಗೆ ಕಲ್ಪಟ್ಟ ಆ ಋಷಿಪುತ್ರನು ವಿಶ್ವಾಮಿತ್ರನು ತನಗೆ ಉಪದೇಶಿಸಿದ್ದ ರೀತಿಯಲ್ಲಿಯೇ ಇಂದ್ರನನ್ನು ಉಪೇಂದ್ರನನ್ನು ಕುರಿತು ಆ ಎರಡು ಶ್ಲೋಕಗಳನ್ನು ಮನಸ್ಸಿನಲ್ಲಿಯೇ ಧ್ಯಾನಿಸಿ ಸ್ತೋತ್ರ ಮಾಡಿದನು. ಆಗ ಆ ಸ್ತೋತ್ರಕ್ಕೆ ಇಂದ್ರನು ಮೆಚ್ಚಿದವನಾಗಿ ಶುನಶ್ಶೇಪನಿಗೆ ದೀರ್ಘಾಯಸ್ಸನ್ನು ಅನುಗ್ರಹಿಸಿದುದಲ್ಲದೆ ಅಂಬರೀಷನಿಗೂ ಆ ಯಜ್ಞದಿಂದ ಇತರರು ಸಾಮಾನ್ಯವಾಗಿ ಹೊಂದಬಹುದಾದ ಫಲಕ್ಕಿಂತಲೂ ದ್ವಿಗುಣವಾದ ಫಲವುಂಟಾಗಲೆಂದು ಅನುಗ್ರಹಿಸಿ ಅವರಿಬ್ಬರನ್ನು ಕೃತಾರ್ಥರನ್ನಾಗಿ ಮಾಡಿದನು. ಎಲೈ ರಾಮನೇ, ಇತ್ತಲಾಗಿ ವಿಶ್ವಾಮಿತ್ರನು ಪುನಃ ಆ ಪುಷ್ಕರದಲ್ಲಿಯೇ ಸಾವಿರ ವರ್ಷಗಳವರೆಗೂ ತಪಸ್ಸು ಮಾಡುತ್ತಿದ್ದನು. ಇನ್ನೇನು ತಾನು ಬಲಿಯಾಗಿ ಬಿಡುವೆ ಎನ್ನುವ ಸಂದರ್ಭದಲ್ಲಿಯೂ ಕೂಡ ತನ್ನ ಗುರುಗಳಾದ ವಿಶ್ವಾಮಿತ್ರರಲ್ಲಿ ಅಪಾರವಾದ ವಿಶ್ವಾಸವನ್ನಿಟ್ಟು ಅವರು ಕೊಟ್ಟ ಶ್ಲೋಕಗಳನ್ನು ನಮ್ರತೆಯಿಂದ, ವಿಧೇಯತೆಯಿಂದ, ಅತ್ಯಂತ ಆತ್ಮವಿಶ್ವಾಸದಿಂದ ಸ್ವೀಕರಿಸಿ ತನ್ನನ್ನು ತಾನು ಬಲಿ ಆ ಬಲಿ ಕೊಡುವಂತಹ ಯೂಪಸ್ತಂಭಕ್ಕೆ ಕಟ್ಟಲ್ಪಡುತ್ತಿದ್ದರೂ ಕೂಡ ಆ ಶ್ಲೋಕವನ್ನು ನೆನೆದು ಗುರುಗಳ ಮೇಲೆ ಆತನಿಗಿದ್ದ ಅತಿಶಯವಾದ ಭಕ್ತಿಯೇ ಇಂದ್ರನನ್ನು ಆತನ ಬಳಿಗೆ ಕರೆತಂದು ಆತನ ಪ್ರಾಣವನ್ನು ಹಾಗೂ ಅಂಬರೀಷನ ಯಾಗವನ್ನು ಎರಡನ್ನೂ ರಕ್ಷಿಸಿತು. ಮುಂದೆ ಶುನಶೇಪನು ಕೂಡ ದೊಡ್ಡ ಋಷಿಯಾಗುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.